Hi guys, hi hello ಎಲ್ಲರಿಗೂ good morning, very very good morning. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ, ನೀವು ಕೂಡ ಸೂಪರಾಗಿದ್ದೀರಾ ಅಂತ ನಾವು ಅಂದ್ಕೊಂಡಿದ್ದೀವಿ. ಸೂಪರಾಗಿರಿ, ಚೆನ್ನಾಗಿರಿ, ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಇವತ್ತಿನ ದಿನನ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ಎಲ್ಲನೂ ಬೆಳಗ್ಗಿನ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಎಲ್ಲನೂ ಕೂಡ ಶೇರ್ ಮಾಡ್ಕೋಬೇಕಂತ ತುಂಬ ಇಷ್ಟಪಟ್ಟು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದು ಪಾಪ ನನ್ನ ಮಗಳೇದು ವೀಡಿಯೋ ಮಾಡ್ತಾಯಿದ್ಲು. ನನಗದು ಅಷ್ಟು ಬಿಡು, ಬೆಳಗ್ಗೆ ಬೆಳಗ್ಗೆ ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ನನಗೆ ಟೈಮ್ ಸಾಕಾಗಲ್ಲ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಪಾಪ ಅವಳೇ ಎದ್ದು ವೀಡಿಯೋ ಮಾಡ್ತಾಯಿದ್ಲು. ಪರವಾಗಿಲ್ಲಪ್ಪ, ದೇವ್ರು ಒಳ್ಳೆ ಬುದ್ಧಿ ಕೊಟ್ಬಿಟ್ಟೈತೆ ಇವತ್ತು ನನ್ನ ಮಗಳಿಗೆ ಅಂದ್ಕೊಂಡೆ. ಬಿಡಮ್ಮ ನಾನು ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ಲು. ಖುಷಿ ಆಯಿತು. ಸರಿ ಆಯಿತು ಮಾಡಮ್ಮ ಅಂದ್ಬಿಟ್ಟು ಹೇಳಿದೆ, ಮಾಡ್ತಾಯಿದ್ಲು. ಮತ್ತು ಬೆಳಗ್ಗೆ ಎದ್ದ ತಕ್ಷಣವೇ ನನ್ನ ಹಾಬೀಸ್, ನನ್ನ ರೆಗ್ಯುಲರ್ ಕೆಲಸ, ಎದ್ದ ತಕ್ಷಣವೇ ಹೊರಗಡೆ ಕಸ ಗುಡಿಸೋದು, ನೀರು ಹಾಕಿ ತೊಳೆಯೋದು, ಹೊಸ್ಲಿಗೆ ಅರಿಶಿನ ಕುಂಕುಮ ಇಡೋದು, ರಂಗೋಲಿ. ಆಲ್ಮೋಸ್ಟ್ ಎಲ್ಲರೂ ಮಾಡೋವಂಥ ಕೆಲಸನೇ ಇದು. ತುಂಬ ಜನ ಮಾಡಲ್ಲ ಫ್ರೆಂಡ್ಸು, ಅವ್ರಿಗೆ ಟೈಮ್ ಇರಲ್ಲ. ಮತ್ತು ನಾನೇ ಒಂದೊಂದು ದಿನ ಮಿಸ್ ಮಾಡಿಬಿಡ್ತೀನಿ. ಲೇಟಾಗಿದ್ದಾಗ ಬರೀ ಕಸ ಗುಡಿಸಿ ಬಿಡ್ತೀನಿ ಅಷ್ಟೇ. ರಂಗೋಲಿ ಕಂಪಲ್ಸರಿ ಗುರುವಾರ, ಮಂಗಳವಾರ, ಈ ಥರ ಡೈಲಿ ವಾರಕ್ಕೆ ಒನ್ ಟೈಮ್ ಮಿಸ್ ಆಗುತ್ತೆ. ಡೈಲಿ ಹಾಕೇ ಹಾಕ್ತೀನಿ ನಾನು ಚಿಕ್ಕದಾದ್ರೂ. ಈ ಥರ ಒಂದು ಅಭ್ಯಾಸ ಇದು. ಹೊಸ್ಲು ಮೇಲೆ ಕರೆಕ್ಟಾಗಿ 24 ಲೈನ್ಸ್ ಬಿಡಬೇಕಂತೆ, ಅಲ್ಲ 4 ಗೆರೆಗಳನ್ನಾಗಿ ಬಿಡಬೇಕಂತೆ. ಅದರಲ್ಲಿ ಒಂದು ಅರ್ಥ ಇದೆ. ಆ ಅರ್ಥ ನನಗೆ ತುಂಬ ಫಾಲೋ ಮಾಡ್ತಾಯಿದ್ದೀನಿ. ಒಂದು ಹೊಸ್ಲು ಮೇಲೆ ನಾವು 24 ಗೆರೆಗಳು ಹಾಕಿ ಬಿಡಬೇಕಂತೆ. ಅದರ ಬಗ್ಗೆ ನಾನು ಇನ್ನೊಂದು ಸರಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಮತ್ತು ಆ ಕಡೆ ಈ ಕಡೆ ಕಮಲಗಳು ಬಿಡಿಸಿದ್ದೀನಿ, ಈ ಕಡೆ ಏನೋ ಕುಬೇರ ರಂಗೋಲಿ ಚಿಕ್ಕದಾಗಿ, ಮತ್ತು ಈ ಕಡೆ ಸ್ಟಾರು, ಮತ್ತು ಸ್ವಸ್ತಿಕ್ಕು. ಅದು ಡೈಲಿ ಬಿಡಿಸೋವಂಥದ್ದೇ, ಡೈಲಿ ಕಂಪಲ್ಸರಿ ಬಿಡಿಸ್ತೀನಿ ಅದನ್ನ ನಾನು. ತುಂಬ ವರ್ಷಗಳಿಂದ ನಾನು ಫಾಲೋ ಮಾಡ್ಕೊಂಬಂದಿದ್ದೀನಿ. ಇವಾಗ ಚೇಂಜ್ ಮಾಡೋಕ್ಕೆ ಇಷ್ಟ ಆಗಲ್ಲ, ಹಾಗೆ ಕಂಟಿನ್ಯೂ ಮಾಡಿದ್ದೀನಿ. ಮತ್ತು ಚಿಕ್ಕದಾಗಿ ರಂಗೋಲಿ ಹಾಕ್ಕೊತ ಇದ್ದೀನಿ. ತುಂಬ ಈಸಿ, ನಾನು ಸ್ವಲ್ಪ ಸ್ಲೋ ಮಾಡಿದ್ದೀನಿ ಅಷ್ಟೇ ವೀಡಿಯೋನ. ತುಂಬ ಈಸಿ ಇದು, ಬೇಗನೆ ಒಂದು 2 ನಿಮಿಷಕ್ಕೆಲ್ಲ 2 ನಿಮಿಷನೂ ಬೇಕಾಗಿಲ್ಲ, ಬೇಗನೆ ಮುಗಿಯುವಂಥದ್ದು. ಸ್ವಲ್ಪ ಸ್ಲೋ ಬಿಡಿಸಿದ್ದೀನಿ ಅಷ್ಟೇ, ಟೈಮ್ ಇತ್ತು ಅಂದ್ಬಿಟ್ಟು. ಯಾರ್ಯಾರು ರಂಗೋಲಿ ಹಾಕಕ್ಕೆ ಬರಲ್ಲ ಅವರು ಕೂಡ ಈಸಿಯಾಗಿ ಹಾಕ್ಬೋದು ಇದು ರಂಗೋಲಿ, ಅಷ್ಟು ಸಿಂಪಲಾಗಿದೆ ಇದು. ನನಗೆ ರಂಗೋಲಿ ತುಂಬ ಇಷ್ಟ ಅಂದರೆ ರಂಗೋಲಿ ಬಿಡಿಸೋದು ತುಂಬ ಇಷ್ಟ. Variety variety design design rangolis, ಚುಕ್ಕಿ ಇಲ್ದಿರ, ಚುಕ್ಕಿ ಹಾಕೋದು ಬರುತ್ತೆ, ಅದು ಊರುಗಳ ಕಡೆ ಮಾತ್ರ ಬಿಡಿಸ್ತೀನಿ. ಊರಲ್ಲಾದರೆ ಸಗಣಿ ಎಲ್ಲ ಹಾಕಿ ಸಾರಿಸ್ತೀವಲ್ಲ ಫ್ರೆಂಡ್ಸ್, ಹಾಗಾಗಿ ಅಲ್ಲಿ ಚುಕ್ಕಿದು ಮತ್ತು ಈ ನುಲ್ಗ ಬಲ್ಗ ಎಲ್ಲ ಇರ್ತಾವಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ದೊಡ್ಡದಾಗಿ ಬಿಡಿಸ್ತೀನಿ. ಇದು ಬಂದ್ಬಿಟ್ಟು ಚಿಕ್ಕದು, ಮನೆ ಮುಂದೆ ಜಾಗ ಇಲ್ಲ, ಹಾಗಾಗಿ ನಾನು ಚುಕ್ಕಿ ಇಲ್ದಿದ್ರೆ ನಂಗೆ ತುಂಬ ಇಷ್ಟ ಆಗುತ್ತೆ, ಡಿಸೈನಾಗಿ ಕಾಣುತ್ತೆ. ನನಗೆ ತುಂಬ ರಂಗೋಲೀಸ್ ಬರ್ತವೆ. ಹೇಳ್ತಾಯಿದ್ರು ಕೆಲವರು, ರಂಗೋಲಿ ಚೆನ್ನಾಗಿ ಬಿಡಿಸ್ತೀಯಲ್ಲ ನೀನು, ರಂಗೋಲಿನೇ ಡೈಲಿ ಹಾಕಿಬಿಡು ಅಂತ ಅಂದರು. ಡೈಲಿ ಹಾಕಿದ್ನೇ ರಂಗೋಲಿ ಒಂಥರ ಬೇಜಾರಾಗುತ್ತೆ, ಮತ್ತು ನನಗೂ ಟೈಮ್ ಸಾಕಾಗಲ್ಲ. ಹಂಗಾಗಿ ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್ ರಂಗೋಲಿ ಇದು? ನನಗೂ ತುಂಬ ಇಷ್ಟ. ಈ ಥರ ಚಿಕ್ಕದಾಗಿ ಹಾಕಬೇಕು, ಸಿಂಪಲಾಗಿ ಕಲರ್ ಹಾಕಬೇಕು. ಡೈಲಿ ಕಂಪಲ್ಸರಿ ಹಾಕ್ತೀನಿ, ಕಲರ್ಗಳು ಕೂಡ ಹಾಕ್ತೀನಿ. ನಾನು ಹಾಕಿಲ್ಲ ಅಂದರೆ ನನ್ನ ಮಗಳಾದರೂ ಹಾಕೇ ಹಾಕ್ತಾಳೆ. ಹಾಗಾಗಿ ನಮ್ಮ ಮನೆಯವ್ರು ಹೇಳ್ತಾರೆ, ಏನು ಬೆಳಗ್ಗೆ ಬೆಳಗ್ಗೆ ಸ್ಟಾರ್ಟ್ ಮಾಡ್ಕೊಂಡ ಅಂತಾರೆ. ನನಗಿಷ್ಟ. ಮತ್ತು ಅಡುಗೆ ಮಾಡೋದು ಕೂಡ ತುಂಬ ಇಷ್ಟ ನನಗೆ. ಅಡುಗೆನೂ ಅಷ್ಟೇ ತುಂಬ ವೆರೈಟಿ ವೆರೈಟಿ ಮಾಡ್ತೀನಿ. ಸ್ವಲ್ಪನೇ ಆದರೂ ಆಗಲಿ ನನಗೆ ಏನು ಗೊತ್ತಾ, ಊಟ ಚೆನ್ನಾಗಿರಬೇಕು. ಚೆನ್ನಾಗಿಲ್ಲ ಅಂದರೆ ನಾನು ನನ್ನ ಮಗ ತಿನ್ನಲ್ಲ ಫ್ರೆಂಡ್ಸ್, ಬೈಕೋಬೇಡಿ. ಅದು ಏನೋ ಗೊತ್ತಿಲ್ಲ, ಅದು ಹಂಗೆ ಅಭ್ಯಾಸ ಆಗಿಬಿಟ್ಟೈತೆ. ಚೆನ್ನಾಗಿಲ್ಲ ತಿಂತೀವಿ, ಸ್ವಲ್ಪ ತಿಂತೀವಿ, ಚೆನ್ನಾಗಿದ್ರೆ ಎರ್ರ ಬಿರ್ರಿ ತಿಂತೀವಿ. ಹಾಗಾಗಿ ತುಂಬ ಸ್ಲೋ ಆಗೋಯ್ತು ವೀಡಿಯೋ, ಬೇಜಾರು ಮಾಡ್ಕೋಬೇಡಿ. ನಾನು ಇಷ್ಟು ಸ್ಲೋ ಆಗಿದೆ ಅಂತ ಗೊತ್ತೇ ಇಲ್ಲ. ವಾಯ್ಸ್ ಕೊಟ್ಟ ಮೇಲೆ ಮತ್ತೆ ಸ್ಲೋ ಫಾಸ್ಟ್ ಮಾಡಿಬಿಟ್ರೆ ವಾಯ್ಸು ಕೂಡ ಓಡೋಗುತ್ತೆ ಎಕ್ಸ್ಪ್ರೆಸ್ ಥರ. ತುಂಬ ಜನ ಹೇಳ್ತಾಯಿದ್ರು ಚೆನ್ನಾಗಿ ಮಾಡ್ತಾಯಿದೀಯ ವೀಡಿಯೋ ಮಾಡಂತ, ಕೇಳೋಕ್ಕೆ ಕಿವಿ ತಂಪಾಗುತ್ತೆ. ನವೀನನ ವೀಡಿಯೋ ಅಂದ ತಕ್ಷಣ ಕಿವಿಗಳು ನೆಟ್ಟಗಾಗ್ಬಿಡ್ತಾವೆ ನನಗೆ. ಒಂದು ಹಂಗೆ ಅಂದ ತಕ್ಷಣ ನನಗೆ ಇನ್ನೂ ಚೆನ್ನಾಗಿ ಮಾಡ್ಬೇಕನ್ನೋದೊಂದು ಕ್ಯೂರಿಯಾಸಿಟಿ ಬರುತ್ತೆ, ಅದಕ್ಕೋಸ್ಕರ. ಮತ್ತು ಕೆಲವರು ಅಂದ್ಕೊಳಕ್ಕೆ ಹೋಗಬೇಡಿ, ಓ ಜಂಬ ಗಿಂಬ, ದೇವರಣೆಗೂ ಇಲ್ಲ, ಏನೋ ಖುಷಿ ಆಗುತ್ತೆ ಅಷ್ಟೇ. ಒಂಥರ ನನಗಿನ್ನೂ ಎತ್ತಿ ನಿಲ್ಲಿಸ್ದಂಗೆ ಆಗುತ್ತೆ, ಇನ್ನೂ ಮಾಡಬೇಕಂತ ಖುಷಿ ಆಗುತ್ತೆ. ಹಾಗಾಗಿ ನಾನು ರಂಗೋಲಿ ಮತ್ತು ಕಲರ್ 24 ಅವರು ಸ್ಟಾಕ್ ಇಟ್ಟೇ ಇರ್ತೀನಿ. ಸ್ವಲ್ಪ ಇದ್ದಂಗೆ ತಂದಿಟ್ಕೊಂಡ್ಬಿಡ್ತೀನಿ. ಏನು ಒಂದು ಸೆಟ್ ಫುಲ್ ಬಂದ್ಬಿಟ್ಟು 80 ರುಪೀಸ್ ಅಷ್ಟೇ. ನನಗದು ಸುಮಾರು ದಿನ ಬಂದ್ಬಿಡುತ್ತೆ. ಸುಮಾರು ಒಂದು 12 ಕಲರ್ಸ್ ಇರ್ತವೆ. ಅದು ಕೂಡ ರಂಗೋಲಿ ಈ ಕಲರ್ ಥರ ಈ ಸಾಫ್ಟಾಗಿರಲ್ಲ, ಇದು ಹಿಟ್ಟು ಥರ ಇರಲ್ಲ. ಇದು ಕಲರ್ ಕೂಡ ರಂಗೋಲಿ ಥರನೇ ಇರುತ್ತೆ, ತರ್ತರಿಯಾಗಿ ಚೆನ್ನಾಗಿರುತ್ತೆ, ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ, ಶೈನಿಂಗ್ ಕೂಡ ಇರುತ್ತೆ. ಡಿಮಾರ್ಟಲ್ಲಿ ತೊಗೊಂಬಂದಿದ್ವು. ನಾನು ಇದ್ದಾಗೇ ತಂದುಬಿಡ್ತೀನಿ, ವರ್ಷಕ್ಕೆ 2 ಸಾಕಾಗುತ್ತೆ ನನಗೆ. ಚಿಕ್ಕದೇ ಬಿಡಿಸೋ ಡೈಲಿ, ದೊಡ್ಡದೇನು ಬಿಡಿಸಲ್ಲ. ನೋಡಿ ಆ ಪ್ಯಾಕೆಟು ಸುಮಾರು 12 ಕಲರ್ಸ್, 12 ಕಲರ್ ಇರ್ತವೆ, ಚೆನ್ನಾಗಿರುತ್ತೆ ಅದು. ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ ಫ್ರೆಂಡ್ಸ್. ನೀವು ಬೆಲ್ ಬಟನ್ ಒತ್ತಿಲ್ಲ ಅಂದರೆ ನಾನು ಮಾಡೋ ಪ್ರತಿಯೊಂದು ವೀಡಿಯೋ ನಿಮಗೆ ಬರಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಹೇಳ್ತಾ ಇರೋದು, ನಾನು ಮಾಡೋ ವೀಡಿಯೋಸ್ ನೀವೆಲ್ಲ ನೋಡಬೇಕು, ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹೇಳಬೇಕು. ಆಗ ನನಗಿನ್ನೂ ಖುಷಿ ಆಗುತ್ತೆ, ಇನ್ನು ಒಳ್ಳೊಳ್ಳೇದು ಮಾಡ್ಬೇಕಂದ್ಬಿಟ್ಟು. ನೋಡಿ ಈ ಥರ ಬಂದಿದೆ, ಇನ್ನು ಒಳ್ಳೊಳ್ಳೆ ವೀಡಿಯೋ ಮಾಡಬೇಕಂತ ಅನಿಸುತ್ತೆ. ಹಂಗಾಗಿ ಹೊರಗಡೆನ ಕೆಲಸ ಮುಗೀತು. ಸುಮಾರು ನನಗೆ ಒಂದು 15 ನಿಮಿಷ ಬೇಕಾಗುತ್ತೆ ಹೊರಗಡೆ ಎಲ್ಲ ತೊಳೆದು. ಗಿಡಗಳು ಬೇರೆ ಇದೆ ಫ್ರೆಂಡ್ಸ್, ಒಂದು 10 ಗಿಡಗಳು ಇಟ್ಕೊಂಡಿದ್ದೀನಿ, ಅದಕ್ಕೂ ಡೈಲಿ ನೀರು ಹಾಕಬೇಕು. ಗುಡಿಸಿ ತೊಳೆದು ರಂಗೋಲಿ ಹಾಕಿ ಬರೋಷ್ಟೊತ್ತಿಗೆ ಸುಮಾರು ಒಂದು 15 ನಿಮಿಷ ಬೇಕಾಗುತ್ತೆ ನನಗೆ.
ಮತ್ತು ಇವಾಗ ಒಳಗಡೆ ಬಂದೆ. ನನ್ನ ಮಗಳು ಕೂಡ ಶೆಲ್ಫ್ ಮೇಲೆ ಕೂತ್ಕೊಂಡು ಇವತ್ತು ಅವಳು ಮಾತಾಡ್ತೀನಿ ಅಂತ ಹೇಳಿದ್ಲು. ಸರಿ ಅಂದ್ಬಿಟ್ಟು ಬಿಟ್ಟಿದ್ದೆ. ಅವಳು ಎದ್ದ ತಕ್ಷಣ ವಾಯ್ಸ್ ಯಾಕೋ ಒಂಥರ ಇತ್ತು, ಕೇಳಿಸ್ತಿರ್ಲಿಲ್ಲ, ಅದಕ್ಕೆ ಮ್ಯೂಟ್ ಮಾಡಿದ್ದೀನಿ. ಅದೇ ಅವಳು ಹೇಳ್ತಾ ಇದ್ಲು, ಹಾಯ್ ಫ್ರೆಂಡ್ಸ್, ಲಚ್ಚಿ ಕನ್ನಡ ವ್ಲಾಗಿಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇದ್ಲು ಪಾಪ ನಿದ್ದೆಗಣ್ಣಲ್ಲೇ. ಅವಳಿಗೂ ತುಂಬ ಇಂಟ್ರೆಸ್ಟು, ಅವಳಿಗೂ ಅಷ್ಟೇ ಮನೆ ಕೆಲಸ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೇಮ್ ನಾನು ಹೆಂಗೆ ಮಾಡ್ತೀನಿ ಅವಳು ಕೂಡ ಹಾಗೆ ಮಾಡ್ತಾಳೆ. ತುಂಬ ಖುಷಿಯಾಗುತ್ತೆ. ನನ್ನಂಗೆ ನನ್ನ ಮಗಳು ಕೂಡ ಕಲ್ತ್ಕೋಬೇಕು, ನಾಳೆ ದಿನ ಯಾರು ಏನು ಅನ್ನಬಾರ್ದು ಹೆಣ್ಮಕ್ಳಿಗೆ, ಅದೊಂದು ಬೇಜಾರಾಗುತ್ತೆ. ಹಾಗಾಗಿ ಅವಳು ನನ್ನ ಮಗಳಿಗೆ ನಾನು ಇವಾಗಿಂದನೇ, ಅವಳು ಕೂಡ ರಂಗೋಲಿ ಹಾಕ್ತಾಳೆ, ಅದನ್ನ ಕೂಡ ನಾನು ಯಾವಾಗಲಾದ್ರು ವೀಡಿಯೋ ಮಾಡಿ ಹಾಕ್ತೀನಿ. ಒಂದು 3 ರಂಗೋಲಿ ಕಲ್ತ್ಕೊಂಡಿದ್ದಾಳೆ ಸೇಮ್ ನನ್ನ ಥರನೇ. ಚೆನ್ನಾಗಿರುತ್ತೆ, ಫಿನಿಶಿಂಗ್ ಚೆನ್ನಾಗಿಲ್ಲ ಅಂದ್ರೂ ಬಿಡಿಸ್ತಾಳಲ್ಲ, ಅದೊಂದೇ ನನಗೆ ಖುಷಿ ಆಗುತ್ತೆ. ನೀಟಾಗಿ ಎಲ್ಲ ಗುಡಿಸ್ಬಿಟ್ಟು ತೊಳೆದ್ಬಿಟ್ಟು ಅವಳು ಕೂಡ ನಾನು ಹೆಂಗೆ ಮಾಡ್ತೀನಿ ಹಂಗೆ ಅವಳು ಸಂಡೇ ಅವಳು ಮಾಡ್ತಾಳೆ. ಸಂಡೇ ಎದ್ದೊಳದೆ ನಾನು 8 ಗಂಟೆ 9 ಗಂಟೆ ಆಗುತ್ತೆ, ಅವಳೆಲ್ಲ ಎದ್ದು ಮಾಡಿರ್ತಾಳೆ. ಇವಾಗಲೂ ಕೂಡ ಅಷ್ಟೇ, ನಾನು ಕಸ ಗುಡಿಸ್ತೀನಿ ಅಂತ ಇದ್ಲು, ನಾನು ಬೇಡ ಬೇಡ ಅಂತ ಬೈತಾ ಇದ್ದೆ. ಎಲ್ಲ ಎದ್ದಿದ್ರು, ನಮ್ಮ ಅತ್ತೆ ಕೂಡ ಎದ್ದಿದ್ರು, ಎಲ್ಲ ಎದ್ದು ಕೂತ್ಕೊಂಡಿದ್ರು. ಅವಳು ಇಳಿಸ್ಬಿಟ್ಟೆ. ಅಲ್ಲಿ ಜಾಗ ಸ್ವಲ್ಪ ನನಗೆ ಚಿಕ್ಕದು ಅನಿಸುತ್ತೆ ಫ್ರೆಂಡ್ಸ್, ಹಾಗಾಗಿ ಇರಿಸ್ಕೊಳ್ಳಲ್ಲ. ಇವತ್ತು ಅಡುಗೆ ಬಂದುಬಿಟ್ಟು ಕಾಫಿ ಮಾಡ್ತಾಯಿದ್ದೀನಿ. ಇವತ್ತು ಅಡುಗೆ ಬಂದುಬಿಟ್ಟು ಹೆಸ್ರು ಕಾಳು, ಮೊಳಕೆ ಹೆಸ್ರು ಕಾಳ್ದು ಪಲ್ಯ ಮತ್ತು ರಸಮ್ಮು ಅನ್ನ ಸೂಪರಾಗಿತ್ತು. ಅದನ್ನ ಕೂಡ ನಾನು ಶೇರ್ ಮಾಡ್ಕೊತೀನಿ. ಮತ್ತು ನನ್ನ ಮಗಳು ನನಗೆ ಅಳಿಲ್ ಸೇವೆ ಎದ್ದೇಳೋದು ಒಂದೊಂದು ಸರಿ ಲೇಟಾಗಿ ಎದ್ದೇಳ್ತಾಳೆ. ಏನೋ ಇವತ್ತು ಯಾವ ದೇವ್ರಿಗೆ ಏನೋ ಕೊಡ್ತಾ ಏನೋ, ಬೇಗ ಎದ್ಲು ಪಾಪ. ಅಳಿಲ್ ಸೇವೆ ಮಾಡ್ತಾಯಿದ್ಲು, ನೀರು ತಂದು ಕೊಡೋದು, ಹಾಲು ತಂದು ಕೊಡೋದು, ಏನಾದರೂ ಕೇಳಿದರೆ ತಂದು ಕೊಡೋದೆಲ್ಲ ಮಾಡ್ತಾಯಿದ್ಲು. ಟೀ ಇಡ್ತಾಯಿದ್ದೆ. ನಮ್ಮ ಮನೆಯವ್ರಿಗೆ ಕಾಫಿ ಅಂದರೆ ಇಷ್ಟ, ನನಗೆ ಟೀ ಅಂದರೆ ಇಷ್ಟ. ಹಾಗಾಗಿ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ ನಿಮ್ಮೆಲ್ಲರಿಗೂ. ನಾನು ಇವತ್ತು ಯಾವುದೇ ಒಂದು ವಿಡಿಯೋನ ತುಂಬ ಸ್ಪೀಡ್ ಇಟ್ಟಿಲ್ಲ. ಎಲ್ಲರೂ ಹಂಗೆ ಅಂತ ಇದ್ರು, ಏನು ಎಲ್ಲ ವಿಡಿಯೋನು ತುಂಬ ಸ್ಪೀಡ್ ಇಡ್ತೀಯ, ನಮಗೇನು ಗೊತ್ತಾಗೋದೇ ಇಲ್ಲ ಅಂತ ಇದ್ದರು. ಸೊ ಅವರಿಗೋಸ್ಕರ ನಾನು ಇವತ್ತು ವಿಡಿಯೋನ ಸ್ವಲ್ಪ ಕೂಡ ನಾನು ಸ್ಪೀಡ್ ಇಟ್ಟೇ ಇಲ್ಲ. ನೋಡೋಣ ನಾಳೆ ಏನು ಬರ್ತವೆ ಕಾಮೆಂಟ್ಗಳು. ನನಗೆ ಮೊನ್ನೆ ಕೂಡ ಅಷ್ಟೇ, ನನಗೆ ರೋಡ್ ಹೋಗೋದಾಗ ನನಗೆ ಒಂದಿಬ್ಬರು ಮೂರು ಜನ ಮಾತಾಡ್ಸಿದ್ರು, ನೀವು ಯೂಟ್ಯೂಬ್ ಮಾಡ್ತಿದ್ದೀರಲ್ವಾ ಅಂತ. ಖುಷಿ ಆಯ್ತು ನನಗೆ, ಹೌದಾ ಅಂತ. ಆವಾಗ ನನ್ನ ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ, ಅವ್ರದ್ದು ಸೆಲ್ಫಿ ತಗೊಳ್ಳೋಣ ಅಂತ ಅಂದರೆ ಚಾರ್ಜ್ ಇರಲಿಲ್ಲ. ಹಂಗಾಗಿ ಮತ್ತು ನನ್ನ ಮಗಳು ನೋಡಿ ಕಸ ಗುಡಿಸ್ತಾ ಇದ್ದಾಳೆ. ಗುಡಿಸ್ತಾಳೆ, ನೀಟಾಗಿಲ್ಲ ಅಂದ್ರೂ ಒಂದು 90% ಗುಡಿಸ್ತಾಳೆ. ಸಾಕಷ್ಟು ಗುಡಿಸಿದರೆ ನನಗೆ ಹೆಂಗೋ ಅರ್ಜೆಂಟಿಗೆ ಆಗುತ್ತೆ. ಗುಡಿಸ್ಕೊಂಡು ಹೋಗ್ತಾಳೆ ನೋಡಿ. ಪೊರಕೆ ಅಷ್ಟು ನಾನೇ ಬೈತಾ ಇದ್ದೆ, ಪೊರಕೆ ಅಷ್ಟು ಉದ್ದ ಇಲ್ಲ, ಏನು ಗುಡಿಸ್ತೀಯ ಬಿಡು ಬೇಡ ಅಂತ ಇದ್ದೆ. ಮತ್ತು ಪಾಪ ಗುಡಿಸಿದ್ಲು ನೀಟಾಗಿ.
ಮತ್ತು ನಂದು ಇವತ್ತು ಮಂಗಳವಾರ, ನನ್ನ ದಿನ ಈ ಥರ ಇದೆ. ಸೊ ನಿಮ್ಮದು ದಿನ ಕೂಡ ಹೀಗೆ ಇದಕ್ಕಿಂತ ಚೆನ್ನಾಗೇ ಇರುತ್ತೆ. ಹೀಗೆ ಮಾಡಬೇಕು, ಹೀಗೆ ಇರಬೇಕಂತ ಎಲ್ಲ ಏನಿಲ್ಲ ಫ್ರೆಂಡ್ಸ್. ನಾನು ಮಾಡ್ತಿರುವಂತಹ ಕೆಲಸಗಳನ್ನ, ನನ್ನ ದಿನಾನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಕೆಲವರು ಹೇಳ್ತಾರೆ ಹಾಗೆ ಮಾಡಬೇಕಾ ಹಿಂಗೆ ಮಾಡಬೇಕಾ ಅಂತ. ದಯವಿಟ್ಟು ಆ ಥರ ತಪ್ಪು ತಿಳ್ಕೊಬೇಡಿ. ನನಗೆ ಈ ಥರ ಎಲ್ಲ ಇದು ಮಾಡಬೇಕಂದ್ರೆ ತುಂಬ ಇಷ್ಟ ಆಗುತ್ತೆ, ಶೇರ್ ಮಾಡ್ಕೋಬೇಕು ಅನ್ನೋದಕ್ಕೋಸ್ಕರ ಇಷ್ಟ ಆಗುತ್ತೆ.
ನಾವಿವಾಗ ಹೆಸರು ಕಾಳು ಪಲ್ಯ ಬೇಯಿಸ್ಕೊತೀವಿ ಫಸ್ಟ್ ಸ್ವಲ್ಪ.
ನೋಡಿ, ಒಂದು ಕಡೆ ತಪ್ಪಲೆಯಲ್ಲಿ ನೀರಿಟ್ಟಿದ್ದೀನಿ, ಒಂದು ಬೌಲ್ ಫುಲ್ಲು ಹೆಸ್ರು ಕಾಳು ಹಾಕ್ಕೊತೀನಿ. ಒಂದು ಬೌಲ್ ಫುಲ್ಲು ನಾನು ತೊಳೆದಿಟ್ಕೊಂಡಿದ್ದ ಹೆಸ್ರು ಕಾಳನ್ನ ಹಾಕ್ಕೊತೀನಿ ಬೇಯೋಕ್ಕೆ. ಮತ್ತು ನಾನು ಅವತ್ತು ಎಕ್ಸಿಬಿಷನ್ಗೆ ಹೋಗಿದ್ದೆ. ಇದು ಬಂದು 450 ರೂಪಾಯಿ, 450 ರೂಪಾಯಿ.
ಇದು ಏನಾದಕ್ಕಾರ ಯೂಸ್ ಮಾಡುತ್ತೆ ಗಾಯ್ಸ್.
ಚೆನ್ನಾಗಿದೆ ಫ್ರೆಂಡ್ಸ್. ಇದರಲ್ಲಿ ಸುಮಾರು ಒಂದು 4-5 ಪ್ಲೇಟ್ ಇದ್ದಾವೆ. ಇದರಲ್ಲಿ ಒಂದು ರವೆ ಒಂದ್ರಾಡೋದು, ಜರಡಿ ಮಾಡೋದು, ನಮ್ಮ ಕಡೆ ಒಂದ್ರಿ ಅಂತೀವಿ, ಈ ಕಡೆ ಜರಡಿ
ನೋಡಿ, ಇದೊಂದು, ಇದು ಒಂದು ಸೇರುತ್ತೆ.
ಇದು ಸ್ವಲ್ಪ ದೊಡ್ಡದಲ್ಲ
ಅಂತಾರೆ. ನೋಡಿ, ಇದು ದೊಡ್ಡ ದೊಡ್ಡದು ರವೆದಿದೆ, ಮತ್ತು ಹಸಿಟ್ಟು ಒಂದ್ರಾಡೋದು, ಅಕ್ಕಿದು ಸುಮಾರಿದೆ.
ಅಮ್ಮ, ನನ್ ತೋರು.
ನನಗೆ ಅದು ಫಸ್ಟ್ ಇತ್ತು ನಮ್ಮ ಮನೆಯಲ್ಲಿ, ಯಾರೋ ಈಸ್ಕೊಂಡಿದ್ರು, ಅದು ವಾಪಸ್ ನನಗೆ ಕೊಡಲೇ ಇಲ್ಲ, ನಾನು ಕೂಡ ಮರ್ತೋಗ್ಬಿಟ್ಟೆ. ಮತ್ತು ನಾನು ತಿರ್ಗಾ ತೊಗೊಂಡೆ, 450 ರುಪೀಸ್ ಅದು ಚೆನ್ನಾಗಿದೆ.
ನನ್ನ ಬಾಂಡ್ಲಿಯ.
ಮತ್ತು ಇದು ಬಂದ್ಬಿಟ್ಟು ಏನೋ ಇಲ್ಲಿ ಯಾರೋ ಒಬ್ರು ಹೇಳಿರೋ ತೊಗೊಂಡ್ರೆ ಚೆನ್ನಾಗಿರುತ್ತೆ ತಗೋ, ಒಬ್ಬಟ್ಟು ಮಾಡೋಕ್ಕೆ ಅದೇನೋ ಟ್ರೈ ಮಾಡಿಲ್ಲ, ಟ್ರೈ ಮಾಡಿದಾಗ ನಾನು
ನೋಡ್ರಿ, ಬಾಂಡ್ಲೆ ಎಲ್ಲ ಕೊಡೋದು.
ಅಮ್ಮ, ಇದ್ರೊಳಗೆ ಏನೇನೆಲ್ಲ ಮಾಡ್ಕೋಬೋದಾ?
ನಿಮ್ಗೆ ಹೇಳ್ತೀನಿ. ಚೆನ್ನಾಗಿ ಬಂದರೆ ಸುಮ್ಮನೆ ಯಾಕೆ ಶೇರ್ ಮಾಡಬೇಕಂತ ಸುಮ್ಮನೆ ಇದ್ದೀನಿ. ನೋಡಿ, ಕಾಳು ಬೆಂದಿದೆ, ಅದನ್ನ ನಾನು ಕಾಳು ಬೋಸಿಯಲ್ಲಿ ಹಾಕಿಟ್ಟಿದ್ದೀನಿ. ನೋಡಿ, ರಸ ಇದು. ಈ ರಸನ ಯಾವುದೇ ಕಾರಣಕ್ಕೂ ಚೆಲ್ಲಕ್ಕೆ ಹೋಗ್ಬೇಡಿ, ಇದರ ರಸಂ ಮಾಡ್ಕೊಳ್ಳಿ, ಸೂಪರಾಗಿರುತ್ತೆ. 4 ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಹುಣಸೆಹಣ್ಣು ಸ್ವಲ್ಪ ನೆನೆಸಿಟ್ಕೊಂಡಿದ್ದೀನಿ, 2 ಟೊಮೊಟೊ, ಇದು ಸ್ವಲ್ಪ ಒಂದು 4-5 ಎಸಳು ಬೆಳ್ಳುಳ್ಳಿ. ಇದು ರಸಮ್ಗೆ ಫ್ರೆಂಡ್ಸ್. ಇದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಸಿಡಿದ ಮೇಲೆ ಚಟಾಪಟ ಅಂದ ತಕ್ಷಣವೇ ಅದಾಗಿದೆ. ಇವಾಗ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಮತ್ತು ಆಮೇಲೆ ಈರುಳ್ಳಿ ಹಾಕ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕಿದು, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ನಿಜವಾಗ್ಲೂ ರಸಮಲ್ಲಿ ತುಂಬ ಥರ ಯಾವುದೇ ಒಂದು ಬೇಯಿಸ್ಬಿಟ್ಟು ನೀರು ಚೆಲ್ಲಕ್ಕೆ ಹೋಗ್ಬೇಡಿ, ರಸಂ ಮಾಡ್ಕೊಳ್ಳಿ, ಈ ಥರ ಚೆನ್ನಾಗಿರುತ್ತೆ. ಒಣಮೆಣಸಿನ್ಕಾಯಿ ಕೂಡ ಹಾಕ್ಕೊತಾ ಇದ್ದೀನಿ, ಒಂದು 7-8 ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಬೆಳ್ಳುಳ್ಳಿ ಫ್ರೈ ಆದಮೇಲೆ ಒಣಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಮತ್ತು ನಾನು 1-1.5 ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ಕೊತೀನಿ, ಸ್ವಲ್ಪ ಸಾಲ್ಟು ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊತೀನಿ. ಒಂದೊಂದು ಸ್ಕಿಪ್ ಆಗಿಬಿಟ್ಟಿದೆ, ಒಂದೇ ಕೈಯಲ್ಲಿ ಇಟ್ಕೊಂಡು ಮಾಡಬೇಕಲ್ಲ, ಸ್ಟ್ಯಾಂಡ್ ಇದೆ, ಆ ಸ್ಟ್ಯಾಂಡ್ಗೆ ಆಗುವಂಥ ಅಲ್ಲಿ ಸ್ಪೇಸ್ ಇರಲಿಲ್ಲ, ಸ್ವಲ್ಪ ಎಲ್ಲ ಫುಲ್ ತುಂಬಿಟ್ಟಿದೆ. ಹಂಗಾಗಿ ನೋಡಿ ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಕೊಂಡಿದ್ದೀನಿ. ಟೊಮೊಟೊ 2 ಟೊಮೊಟೊ ತೊಗೊಳ್ಳಿ ಸಾಕು, ಹುಣಸೆಹಣ್ಣು ಹಾಕ್ತೀವಲ್ಲ ಅಷ್ಟೇ. ಟೊಮೊಟೊ ಏನಕ್ಕೆ ಹಾಕ್ತೀವಂದರೆ ಟೇಸ್ಟ್ ಕೊಡುತ್ತೆ ಅಂದ್ಬಿಟ್ಟು, ಬರೀ ಹುಣಸೆಹಣ್ಣು ಹಾಕಿದರೆ ಟೇಸ್ಟ್ ಅಷ್ಟು ಸಿಗಲ್ಲ ಬಾಯಿಗೆ.
ಚೆನ್ನಾಗಿ ಫ್ರೈ ಫ್ರೈ ಆಗಿ ಬೆಂದ ಮೇಲೆ ಹುಣಸೆ ರಸ ಕಲಿಸ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್, ಆ ಹುಣಸೆ ರಸನ ನೀವು ಹಾಕ್ಕೊಳ್ಳಿ ಅದಕ್ಕೆ. ಮತ್ತು ಅದು ಆದ ತಕ್ಷಣ ನಾವು ಕಾಳು ರಸ ಇರುತ್ತಲ್ಲ ಇದನ್ನು ಹಾಕ್ಕೊಳ್ಳಿ. ಮತ್ತು ಎಕ್ಸ್ಟ್ರಾ ನೀರು ಬೇಡವೇ ಬೇಡ, ಸಾಕಾಗುತ್ತೆ ಇದೆ. ಬೇರೆ ನೀರು ಹಾಕ್ಕೊಂಡ್ರೆ ನಿಜವಾಗ್ಲೂ ಟೇಸ್ಟ್ ಬರೋಲ್ಲ ಫ್ರೆಂಡ್ಸ್. ಆಮೇಲೆ ಮಾಡಿದ ಮೇಲೆ ಹಂಗಿತ್ತು ಹಿಂಗಿತ್ತು ಅಂತ ಬೈಕೋಬೇಡಿ. ಎಕ್ಸ್ಟ್ರಾ ನೀರು ಹಾಕೊಳ್ಳೋದೇನು ಬೇಡ, ಕಾಳ್ದು ರಸ ಸಾಕಾಗುತ್ತೆ ಇಷ್ಟೇ. ಇದಕ್ಕೆ ಇದು ಒಂದು 5 ನಿಮಿಷ ಕುದೀಲಿ. ನಾರ್ಮಲ್ ರಸಮ್ ಏನು ಕುದಿಯೋದು ಬೇಡ, ಇದು ಕುದಿಬೇಕು ಸ್ವಲ್ಪ. ಒಂದು 5 ನಿಮಿಷ ಕುದ್ರೆ ಸಾಕಾಗುತ್ತೆ. ಒಂದು 5 ನಿಮಿಷ ಕುದ್ಮೇಲೆ ನೀವು ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ ಅಷ್ಟೇ. ಇದು ಪಲ್ಯಕ್ಕೆ, ಕಾಳು ಪಲ್ಯಕ್ಕೆ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಬಾಣಲಿ ಇಟ್ಬಿಟ್ಟು ಸಾಸಿವೆ ಹಾಕ್ಕೊಂಡೆ ಮತ್ತು ಈರುಳ್ಳಿ ಕೂಡ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು, ಫ್ರೈ ಆಗಬೇಕು ಫ್ರೆಂಡ್ಸ್. ಇದು ಪಲ್ಯ ಅಂದರೆ ಹಂಗಿಂಗಲ್ಲ ಫ್ರೆಂಡ್ಸ್, ಇದು ನಾರ್ಮಲ್ ಪಲ್ಯ ಥರ ಮಾಡ್ತಾಯಿಲ್ಲ ನಾನು. ನೋಡಿ, ನಾನು 4 ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಕಾಲು ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ಕೊತಾ ಇದ್ದೀನಿ. ನೋಡಿ, ರಸಮ್ ಚೆನ್ನಾಗಿ ಕುದಿಬೇಕು. ಮತ್ತು ಇದಕ್ಕೆ ನಾನು ಸ್ವಲ್ಪ ಧನಿಯಾ ಪುಡಿ, 1 ಸ್ಪೂನ್ ಧನಿಯಾ ಪುಡಿ, ಅರ್ಧ ಸ್ಪೂನು ಖಾರದ ಪುಡಿ, 2 ಟೊಮೊಟೊ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಟೊಮೊಟೊ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಧನಿಯಾ ಪುಡಿ, ಖಾರದ ಪುಡಿ ಹಾಕ್ಕೊಳ್ಳಿ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ಅಷ್ಟೇ ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು, ಇನ್ನೇನು ಬೇಕಾಗಿಲ್ಲ. ಇದನ್ನು ಕಾಳು ಬೆಂದಿರುತ್ತಲ್ಲ ಫ್ರೆಂಡ್ಸ್, ಎಲ್ಲನೂ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಮಿಕ್ಸೋಣ ಅಂದ್ಕೊಂಡೆ, ಹಂಗೆ ತಿನ್ನೋಕ್ಕೆ ಅಂದ್ಬಿಟ್ಟು ಮಿಕ್ಕಿಸ್ಲಿಲ್ಲ, ಫುಲ್ ಹಾಕ್ಬಿಟ್ಟೆ ನಾನು. ಹಾಗೆ ತಿನ್ನೋಕೆ ಚೆನ್ನಾಗಿರುತ್ತೆ, ಹೆಲ್ತ್ಗೆ ಕೂಡ ಒಳ್ಳೆಯದು. ಕಾಳುಗಳಂದರೆ ತುಂಬ ಒಳ್ಳೆಯದು, ಚೆನ್ನಾಗಿರುತ್ತೆ. ನೀಟಾಗಿ ಚೆನ್ನಾಗಿ ಮಿಕ್ಸ್ ಕೊಡಿ. ಸ್ವಲ್ಪ ಸಾಲ್ಟ್ ಪೌಡರ್ ಹಾಕ್ಕೊಳ್ಳಿ, ಪುಡಿ ಉಪ್ಪು ಹಾಕ್ಕೊಳ್ಳಿ, ಸ್ವಲ್ಪ ಅರಶಿನ ಕೂಡ ಹಾಕ್ಕೊಳ್ಳಿ ಫ್ರೆಂಡ್ಸ್. ಇದಕ್ಕೆ ಧನಿಯಾ ಪುಡಿ, ಖಾರದ ಪುಡಿ, ಅರಶಿನ, 2 ಟೊಮೊಟೊ, 4 ಈರುಳ್ಳಿ, ಸಾಸಿವೆ, ಕರಿಬೇವು ಸೊಪ್ಪು ಇರಲಿಲ್ಲ ಹಾಕಿಲ್ಲ, ನೀವು ಹಾಕಿ. ಲಾಸ್ಟಲ್ಲಿ ಎಲ್ಲ ಆದಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ ಫ್ರೆಂಡ್ಸ್. ರಸಮ್ಗೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ, ಗೋಲಿ ಅಷ್ಟು ಮರ್ತೋಯ್ತು ನನಗೆ. ಕುದಿಯುವಾಗ ಬೆಲ್ಲ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಆಫ್ ಮಾಡಿ.